ಸ್ವಾಮಿ ಶರಣು. ನಾವು ತಾವರೆಕೆರೆ ಗಿರೀಶ್ ಸ್ವಾಮಿ ಮಾತಾಡೋದು. ಅಯ್ಯಪ್ಪ ಸ್ವಾಮಿ ಭಕ್ತ ಮತ್ತು ಕಲಾಮಂಡಳಿ ಎಂಬುದು ನಮ್ಮ ಸಂಸ್ಥೆ ಇದೆ. ನಮ್ಮ ಸಂಘದಲ್ಲಿ 150 ಜನ ಸಂಘಟಕರಿದ್ದೀವಿ. ನಾವು ಸತತವಾಗಿ 24ನೇ ವರ್ಷ ಯಾತ್ರೆ ಮಾಡಿದ್ದೀವಿ. ಪ್ರತಿ ವರ್ಷನೂ ಅಯ್ಯಪ್ಪನ ಯಾತ್ರೆಗೆ ನಾವು ಅದ್ದೂರಿಯಾಗಿ ಅನ್ನದಾನ ಮಾಡಿಕೊಂಡು, ಆನೆ ಅಂಬಾರಿ ಮಾಡಿಕೊಂಡು ಬಂದಿರ್ತೀವಿ. ಆನೆ ಅಂಬಾರಿ ಅನ್ನೋದು 13 ವರ್ಷದಿಂದ ಈಚೆ ಮಾಡ್ತಾ ಇದ್ದೀವಿ. ಹಂಗಾಗಿ ಇಡೀ ಹೆಚ್ಚಿನ ಗ್ರಾಮಸ್ಥರು, ಅಕ್ಕಪಕ್ಕದವರೆಲ್ಲ ಸೇರಿ ಒಮ್ಮಟ್ಟಿನಿಂದ ನಾವು ಅದ್ದೂರಿಯಾಗಿ ಗ್ರಾಮದಲ್ಲಿ ಸೇವೆ ಮಾಡ್ತಾ ಬರ್ತೀವಿ. ಅಷ್ಟೇ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಭಕ್ತರಲ್ಲಿ ಹೇಳೋದೇನೆಂದ್ರೆ, ನಮ್ಮ ತಾವರೆಕೆರೆಯಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತಾನೆ ಹೇಳ್ಬೋದು. ನಮ್ಮ ತಾವರೆಕೆರೆಯಲ್ಲಿ ವರ್ಷ ಪೂರ್ತಿ ನಮ್ಮ ಊರಲ್ಲಿ ಒಂದಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ವರ್ಷದ ಕಡೆ ಕಾರ್ಯಕ್ರಮ ಅಯ್ಯಪ್ಪ ಸ್ವಾಮಿ ಆನೆಯ ಮೇಲೆ ಅಂಬಾರಿ ಉತ್ಸವ. ಈ ವರ್ಷ ಕಳೆದ ಮೇಲೆ ನೆಕ್ಸ್ಟ್ ನಮ್ಮ ಊರಬ್ಬ ಬರುತ್ತೆ. ಇನ್ನು ಅಯ್ಯಪ್ಪ ಸ್ವಾಮಿ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಗ್ರಾಮದಲ್ಲಿ 100ರಿಂದ 100 ಜನ ಆದ್ರೂ ಮಿನಿಮಮ್ ಮಾಲಾಧಾರಿಗಳಿರ್ತಾರೆ. 100-150 ಜನ ನಾವು ಬಸ್ಗಳು ಮಾಡ್ಕೊಂಡು ನಾವು ಯಾತ್ರೆ ಹೋಗ್ತೀವಿ. ಈ ಯಾತ್ರೆಯಲ್ಲಿ ನಮ್ಮ ಗ್ರಾಮದ ಪ್ರತಿಯೊಬ್ರು ಕೂಡ, ಪ್ರತಿಯೊಬ್ರು ಹಿರಿಯರಿಂದ ಹಿರಿಯರವರೆಗೂ ಎಲ್ಲರೂ ಸಹಕಾರ ಇರುತ್ತೆ. ಆನೆ ಮೇಲೆ ಅಂಬಾರಿ ಹೋದ ವರ್ಷ ನಮ್ದು ಹೆಲಿಕಾಪ್ಟರ್ ಅಲ್ಲಿ ಪುಷ್ಪಾರ್ಚನೆ ಕಾರ್ಯಕ್ರಮ ಇತ್ತು. ಈ ವರ್ಷ ವೈಲಿನ್ ಚಂಡವಾದ್ಯದಲ್ಲಿ ವೈಲಿನ್ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಪ್ರತಿ ವರ್ಷ ಒಂದೊಂದು ಉತ್ತಮವಾಗಿ ಏನು ಧಾರ್ಮಿಕವಾಗಿ ಏನೇನ್ ಮಾಡಕ್ಕಾಗುತ್ತೋ ಎಲ್ಲ ಸಂಘಟಕರು ಸೇರಿ ನಾವು ಮಾಡ್ತಾ ಬಂದಿದೀವಿ. ಅಯ್ಯಪ್ಪನ ಕೃಪೆಯಿಂದ ಮುಂದೆ ಕೂಡ ಇನ್ನೂ ಸಾಕಷ್ಟು ಶಕ್ತಿ ಕೊಟ್ಟು ಇನ್ನೂ ಧಾರ್ಮಿಕ ಕಾರ್ಯಕ್ರಮಗಳು ಏನೇನ್ ಮಾಡಕ್ ಸಾಧ್ಯನೋ ಅಷ್ಟು ಸ್ವಾಮಿ ನಮ್ಮೂರು ಗ್ರಾಮ ದೇವತೆ ಮಾರಮ್ಮ ತಾಯಿ ಆಶೀರ್ವಾದದಿಂದ ಇದು ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿದ್ರು. ಇವತ್ತು ನಮ್ಮ ಗುರುಸ್ವಾಮಿ ಗಿರೀಶ್ ಸ್ವಾಮಿಗಳ ನೇತೃತ್ವದಲ್ಲಿ ಇದು ಮುಂದುವರಿತಾ ಇದೆ. ಇನ್ ಮುಂದೆ ಬರುವಂತ ಕಿರಿಯರು ಕೂಡ ಇದೇ ತರ ನಮ್ಮ ಗ್ರಾಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಲಿ ಅಂತ ನಾವು ಬಯಸ್ತೀವಿ. ನಮ್ಮ ತಾವರೆಕೆರೆಯಲ್ಲಿ ಹುಟ್ಟೋದೇ ನಮ್ದೊಂದು ಅದೃಷ್ಟ. ನಾವು ಏನು ಇವಾಗ ಜನನ ತಾಳಿದೀವಿ, ನಾವೆಲ್ಲ ಪುಣ್ಯ ಮಾಡಿದೀವಿ ಅಂತಾನೆ ಹೇಳ್ತೀವಿ. ನಮ್ಮೂರಿನ ತಾಯಿ ಮಾರಮ್ಮ ತಾಯಿ ಶಕ್ತಿಯಿಂದ ಇದೆಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಇಷ್ಟ ಹೇಳಕ್ಕೆ ಬಯಸ್ತೀವಿ. ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಆತ್ಮೀಯ ಬಂಧುಗಳೇ, ಇದು ಸಾಮರಸ್ಯದ ಗ್ರಾಮ ತಾವರೆಕೆರೆ. ಎಲ್ಲರೂ ಒಂದಾಗಿ ಮುಂದಾಗಿ ಯಾವುದೇ ಕಾರ್ಯಕ್ರಮವನ್ನ ನಿರ್ವಹಿಸುವುದರಲ್ಲಿ ತಾವರೆಕೆರೆ ಗ್ರಾಮ ಯಾವತ್ತಿಗೂ ಮುಂದು. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮತ್ತು ಕಲಾಮಂಡಳಿ ವತಿಯಿಂದ ಸತತ 13ನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿ ಉತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಇವತ್ತು ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವು ಭೂಮಿಯ ಉಷ್ಣತೆಯನ್ನ ಅಥವಾ ಜಾಗತಿಕ ತಾಪಮಾನವನ್ನ ಕಡಿಮೆ ಮಾಡೋ ದೃಷ್ಟಿಯಿಂದ ಒಂದು ಸಣ್ಣ ಸೇವೆಯನ್ನ ದೃಷ್ಟಿಯಲ್ಲಿ ಗಿಡಗಳನ್ನ ಕೊಟ್ಟಿದ್ದೀವಿ. ಇವತ್ತು ಪರಮ ಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂತಹ ಸ್ಫಟಿಕಪುರಿ ಮಹಾಸಂಸ್ಥಾನದ ಪೂಜ್ಯರಾಗಿರ್ತಕ್ಕಂತಹ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರು, ಹಾಗೇನೆ ನಮ್ಮೂರಿನ ಒಂದು ಪಾರಂಪರಿಕ ಮಠ ಹಠಯೋಗಿ ಕಾಳಪ್ಪ ಸ್ವಾಮಿ ಮಠದ ಪೂಜ್ಯರಾಗಿರ್ತಕ್ಕಂತಹ ಶ್ರೀ ಶ್ರೀ ರೇವಣ ಸಿದ್ದಯ್ಯ ಗುರುಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಒಂದು ಮಹತ್ವವನ್ನು ತಂದುಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮ್ಮೂರಿನ ವಿಶೇಷವಾದ ವ್ಯಕ್ತಿತ್ವ ದಿವಂಗತ ಬ್ರೆಡ್ ಮಂಜಣ್ಣವರ ಹೆಸರಲ್ಲಿ ಇವತ್ತು ರೋಟರಿ ಕ್ಲಬ್ ತಾವರೆಕೆರೆ, ಹಾಗೇನೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮತ್ತು ಕಲಾಮಂಡಳಿ, ಹಾಗೆ ಕಾವೇರಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 103 ಜನ ರಕ್ತದಾನಿಗಳು ರಕ್ತವನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಂದು ಚರಿತ್ರೆ. ಸಹಜವಾಗಿ 25 ಜನ 30 ಜನ ಕೊಡದೆ ಒಂದು ವಿಶೇಷ ಆಗಿರ್ತದೆ. 103 ಜನ ಇವತ್ತು ರಕ್ತದಾನವನ್ನ ನೀಡಿದ್ದಾರೆ. ಹೀಗೆ ಹಲವಾರು ವಿಶೇಷತೆಗಳ ಜೊತೆಗೆ ಸಂಜೆ 3:30 ನಂತರ ಹರಿಹರ ಸುತ ಅಯ್ಯಪ್ಪ ಸ್ವಾಮಿಯವರನ್ನ ಗ್ರಾಮದೇವತೆ ಆದಿಶಕ್ತಿ ಮಾರಮ್ಮ ತಾಯಿಯವರ ದೇವಸ್ಥಾನದಿಂದ ಲಕ್ಷ್ಮಿ ಎನ್ನುವ ಆನೆಯ ಮೇಲೆ ಅಂಬಾರಿಯನ್ನ ಊರ ತುಂಬಲೂ ಕೂಡ ಮೆರವಣಿಗೆ ಮಾಡಿಸಿ, ಅದು ಚಂಡೆವಾದ್ಯ ಆಗ್ಬೋದು, ಮಂಗಳವಾದ್ಯ ಆಗ್ಬೋದು, ಡಿಜೆ ಶಬ್ದವನ್ನ ಒಳಗೊಂಡಂತೆ ಎಲ್ಲ ಕಲಾ ತಂಡಗಳ ಜೊತೆಗೆ ವಿಶೇಷವಾದ ಮೆರವಣಿಗೆಯನ್ನು ಕೂಡ ಮಾಡಲಾಗಿತ್ತು. ಒಂದು ಏನೋ ಒಂದು ವಿಶೇಷತೆ ಚೈತನ್ಯ ಅನ್ನೋ ರೀತಿಯಲ್ಲಿ ಎರಡು ಬಾರಿ ಹದ್ದು ಅಥವಾ ಏನು ಗರುಡ ಬಂದು ಹೋಗಿದ್ದು ಕೂಡ ಒಂದು ವಿಶೇಷವಾಗಿ ಕಾಣ್ತು. ಸಣ್ಣ ಪ್ರಮಾಣದ ಮಳೆಯಾದ್ರೂ ಕೂಡ ಜನ ಭಕ್ತಿಯನ್ನ ಮರಿಲಿಲ್ಲ. ಎಲ್ಲರೂ ಕೂಡ ಒಟ್ಟಾಗಿ ಇಡೀ ಗ್ರಾಮವನ್ನ ಪ್ರದಕ್ಷಿಣೆ ಮಾಡಿದ ಒಂದು ವಿಶೇಷವಾಗಿತ್ತು. ನಿನ್ನ ಸೇವೆಯೊಳಿವ ಭಾಗ್ಯಕ್ಕೆ ಸಕಲ ಭಾಗ್ಯವ ತೊರೆವನು ಅಂತೇಳಿ ಕುವೆಂಪು ಹೇಳ್ತಾರೆ. ಇವತ್ತು ಗ್ರಾಮಸ್ಥರೆಲ್ಲ ಸೇರಿ ಆನೆಯನ್ನು ಒಳಗೊಂಡಂತೆ ಬಸ್ ಸ್ಟಾಪ್ ನಲ್ಲಿ ರವೀಂದ್ರನಾಥ ಟ್ಯಾಗೂರ್ ಅವರು ಬರೆದಿರ್ತಕ್ಕಂತಹ ನಮ್ಮ ರಾಷ್ಟ್ರಗೀತೆಗೆ ಗೌರವವನ್ನ ಕೂಡ ಸಮರ್ಪಣೆ ಮಾಡಿದ್ರು. ಇದು ತಾವರೆಕೆರೆ ಒಂದು ವಿಶೇಷವಾದ ಗುಣ. ಹಾಗಾಗಿ ಇದಿಷ್ಟೊಂದು ಹೇಳ್ಬೇಕು ಅಂತ ಅನಿಸ್ತಾ ಇದೆ, ಇಷ್ಟೊಂದು ಹೇಳಿದೀವಿ. ಹಾಗಾಗಿ ಅದ್ರ ಜೊತೆಗೆ ಬಂದಂತ ಎಲ್ಲ ಮಹನೀಯರಿಗೆ, ಸೇವೆ ಮಾಡಿದ ಎಲ್ಲ ಪುಣ್ಯಾತ್ಮರಿಗೂ ಕೂಡ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಗೌರವಿಸುವ ಕಾರ್ಯಕ್ರಮ ಕೂಡ ಇತ್ತು. ಹೀಗಾಗಿ ನಮ್ಮೂರಿನ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಅಲ್ಲಿ ಜಾತಿ ಮೀರಿ, ಧರ್ಮ ಮೀರಿ, ಭಾಷೆ ಮೀರಿ ನಮ್ಮೂರಿನ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಮುಸಲ್ಮಾನರು ಕೂಡ ಭಾಗವಹಿಸುತ್ತಿದೆ. ಹಾಗಾಗಿ ಈ ತರ ಒಂದು ವಿಶೇಷ ಸಾಮರಸ್ಯದ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯವರ ಆರಾಧನೆ ಬಹಳ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ನೆರವೇರಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಪುಣ್ಯಾತ್ಮರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿದ ಎಲ್ಲ ಪುಣ್ಯಾತ್ಮರಿಗೂ ಕೂಡ ನಾವು ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶರಣು. ಶರಣಮಯ್ಯಪ್ಪ.
ನಾನು ಬಿಸ್ಲೇರಿ